ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಅವರು ಚೆನ್ನಾಗಿರಿ, ಖುಷಿಯಾಗಿರಿ. ನಾನು ಇವತ್ತು ಮಾಡ್ತಾ ಇದ್ದೇನೆ ಕ್ಯಾಬೇಜ್ ಇದು ಒಂದು ಗ್ರೇವಿ, ಸೂಪರ್ದ ಒಂದು ಟೇಸ್ಟಿಯಾದ ಒಂದು ಗ್ರೇವಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಇದು ನಾನು ಕ್ಯಾಬೇಜ್ ತಗೊಂಡಿದ್ದೇನೆ. ಇದರದ್ದು ನಾನು ಅರ್ಧ ಭಾಗ ಮಾಡ್ತಾ ಇದ್ದೇನೆ, ಅರ್ಧ ಭಾಗ ತೆಗೆದು ಇಡ್ತೇನೆ. ಅದನ್ನು ಚಿಕ್ಕ ಚಿಕ್ಕ ತುಂಡು ಮಾಡಿದ್ದೇನೆ. ನೋಡಿ, ಈ ಥರ ಕಟ್ ಮಾಡಿ, ಈ ಥರ ಕಟ್ ಮಾಡಿದರೆ ಆಯಿತು. ಚಿಕ್ಕ ಚಿಕ್ಕ ಕಟ್ ಮಾಡಿದರೆ ಆಯಿತು. ಅದಕ್ಕೆ ಹಾಕ್ತಾಯಿದ್ದೇನೆ ನಾನು 1 ಚಮಚದಷ್ಟು ಮೆಣಸಿನ ಹುಡಿ, 1/4 ಚಮಚದಷ್ಟು ಹಾಕ್ತಾಯಿದ್ದೇನೆ ನಾನು ಹಳದಿ ಪೌಡರ್, ಅದಕ್ಕೆ 1 ಚಮಚದಷ್ಟು ನಾನು ಹಾಕ್ತಾಯಿದ್ದೇನೆ ಉಪ್ಪು. ರುಚಿಗೆ ಬೇಕು ಎಷ್ಟು ಅಷ್ಟು ನಾನು ಉಪ್ಪು ಹಾಕ್ತಾ ಇದ್ದೇನೆ. ಅದಕ್ಕೆ ನಾನು ಹಾಕ್ತಾ ಇದ್ದೇನೆ ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಹಾಕ್ತೇನೆ. ಎಷ್ಟು ಬೇಗ ಅಷ್ಟು ಕಡಲೆ ಹಿಟ್ಟು ಹಾಕಿದರೆ ಆಯಿತು. ಒಂದು 4-5 ಚಮಚದಷ್ಟು ಕಡಲೆ ಹಿಟ್ಟು ಹಾಕ್ತಾಯಿದ್ದೇನೆ. ನೀರು ಹಾಕಬೇಡಿ, ಅದು ಇದೇ ಥರ ಮಿಕ್ಸ್ ಮಾಡಿದರೆ ಆಯಿತು. ಯಾಕೆಂದರೆ ಕ್ಯಾಬೇಜಿದು ನೀರು ಬಿಡುತ್ತೆ. ಒಳ್ಳೆ ಫೋಲ್ಡ್ ಮಾಡಿ ಒಂದು ಸೈಡಲ್ಲಿ ನಾನು ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಬಿಸಿ ಮಾಡಲಿಕ್ಕೆ ಇಡಬೇಕು ಇದು ನಾವು ರೆಡಿ ಮಾಡುವ ಮುಂಚೆ. ಮತ್ತೆ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಅದು ನೀರು ಬಿಡುತ್ತೆ. ಮಿಕ್ಸ್ ಆದ ತಕ್ಷಣ ನಾವು ಎಣ್ಣೆಗೆ ಬಿಡಬೇಕಾಗುತ್ತೆ. ನೋಡಿ, ಈ ಥರ ಮಿಕ್ಸ್ ಆಯಿತು. ನೋಡಿ, ತುಂಬ ಟೇಸ್ಟಿಯಾದ ಒಂದು ಕ್ಯಾಬೇಜಿದು ಗ್ರೇವಿ ಅಂತ ಹೇಳ್ಬೋದು. ಇದರ ಎದುರುಗಡೆ ಚಿಕನ್, ಮಟನ್, ಫಿಶ್ ಏನೂ ಇಲ್ಲ, ಅಷ್ಟೊಂದು ಟೇಸ್ಟಿ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಈ ಥರ ಮಾಡಿ ಎಣ್ಣೆಗೆ ಬಿಡಬೇಕು. ಉಂಡೆ ಉಂಡೆ ಮಾಡಿ, ಸ್ವಲ್ಪ ಅಗಲ್ ಥರ ಮಾಡಿ ಈ ಥರ ನಾವು ಎಣ್ಣೆಗೆ ಬಿಟ್ಟರೆ ಆಯಿತು. ಈರುಳ್ಳಿ ಬಜ್ಜಿ ಬಿಡ್ತೇವಲ್ಲ, ಅದೇ ಥರ ಸೂಪರ್ ಟೇಸ್ಟಿ ಆಗುತ್ತೆ. ನೀವು ಪದೇ ಪದೇ ಮಾಡಿ ತಿನ್ನಬೇಕು, ಅಷ್ಟು ಟೇಸ್ಟಿ ಆಗುತ್ತೆ. ನನ್ನ ಹಸ್ಬೆಂಡಿಗೆ ತುಂಬ ಇಷ್ಟ ಈ ಥರ ಮಾಡಿಕೊಟ್ರೆ. ತುಂಬಾ ಊಟ ಮಾಡ್ತಾರೆ ಅವರು ಈ ಥರ ಮಾಡಿಕೊಟ್ರೆ. ಚಿಕನ್ ಅವರೇ ಹೇಳ್ತಾರೆ, ಇದರ ಎದುರುಗಡೆ ಚಿಕನ್ ಗಿಕನ್ ಏನೂ ಇಲ್ಲ ಅಂತ. ವೆಜ್ಜನ್ನು ಯಾವ ಥರ ಮಾಡಬೇಕು ಆ ಥರ ಮಾಡಿದರೆ ತುಂಬ ಟೇಸ್ಟಿ ಕೊಡುತ್ತೆ ಅಂತ ಹೇಳ್ತಾರೆ ಅವರು. ನೋಡಿ, ಅದನ್ನು ಒಂದು ಸೈಡ್ ಬೆಂದ ಮೇಲೆ ಇದನ್ನು ನಾನು ತಿರುಗಿಸಿ ಹಾಕ್ತೇನೆ. ಅಷ್ಟೇ, ನಾವು ಸೇಮ್ ಇದು ನೀರುಳ್ಳಿ ಬಜ್ಜಿ ಫ್ರೈ ಮಾಡ್ತೇವಲ್ಲ, ಅದೇ ಥರ ಫ್ರೈ ಮಾಡಿದರೆ ಆಯಿತು. ಸ್ವಲ್ಪ ಖಡಕ್ಕಾಗಿ ಆಗುತ್ತೆ. ನೋಡಿ, ಇದರ ನಾವು ಫ್ರೈ ಆಯಿತು. ನೋಡಿ, ತೆಗೆದಿದ್ದೇನೆ. ತುಂಬ ಖಡಕ್ ಥರ ಆಗುತ್ತೆ. ಜಸ್ಟ್ ನಾನು ಈರುಳ್ಳಿ ಬಜ್ಜಿ ಇರ್ತದಲ್ವ, ಸೇಮ್ ಅದೇ ಥರ ಬರುತ್ತೆ. ರೋಸ್ಟ್ ಎಲ್ಲ ಆಗಿ ನಾನೆಲ್ಲ ತೆಗೆದಿಡ್ತೇನೆ.
ಮತ್ತು ಒಂದು ಪಾತ್ರೆ ತೆಗಿತೇನೆ, ಅದಕ್ಕೆ ನಾನು ಹಾಕ್ತೇನೆ ಕಡಲೆ ಹಿಟ್ಟು ಸ್ವಲ್ಪ 2 ಚಮಚದಷ್ಟು. ಮತ್ತು ಹಾಕ್ತಿದ್ದೇನೆ 1 ಚಮಚದಷ್ಟು ಮೆಣಸಿನ ಹುಡಿ, ಅರ್ಧ ಚಮಚದಷ್ಟು ಹಳದಿ ಹುಡಿ. ಅದಕ್ಕೆ ನಾನು ಹಾಕ್ತಾ ಇದ್ದೇನೆ ಮೊಸರು, ಒಂದು ಅರ್ಧ ಕಪ್ ಅಷ್ಟು ಮೊಸರು ಹಾಕ್ತಾ ಇದ್ದೇನೆ. ಅದನ್ನು ಒಳ್ಳೆ ಮಿಕ್ಸ್ ಮಾಡಬೇಕು. ಇಷ್ಟು ಒಳ್ಳೆ ಮಿಕ್ಸ್ ಮಾಡಬೇಕು, ಚಂದ ಸ್ಮೂತ್ ಆಗಬೇಕು, ಅಷ್ಟು ಒಳ್ಳೆ ಒಳ್ಳೆ ಮಿಕ್ಸ್ ಮಾಡಿ. ನೋಡಿ, ನಮ್ಮ ಬಜೆ ರೆಡಿ ಆಯಿತು, ನೋಡ್ತಾ ಇದ್ದೀರಲ್ವ ನೋಡಿ. ಮತ್ತೊಂದು ಪಾತ್ರೆ ಇಟ್ಟಿದ್ದೇನೆ, ಆ ಪಾತ್ರೆಗೆ ಹಾಕ್ತಾ ಇದ್ದೇನೆ ನಾನು ಸ್ವಲ್ಪ ಎಣ್ಣೆ, ಅದೇ ಬಜೆ ಫ್ರೈ ಮಾಡಿದ್ದು ಎಣ್ಣೆನೇ ಹಾಕ್ತಾ ಇದ್ದೇನೆ. ಅದಕ್ಕೆ ಹಾಕ್ತಾ ಇದ್ದೇನೆ ನಾನು ಜಿಂಜರ್ ತುಂಡು, ಇದು ಶುಂಠಿ ಮತ್ತು ಬೆಳ್ಳುಳ್ಳಿ ಕಟ್ ಮಾಡಿ ಹಾಕ್ತೇನೆ. ಸ್ವಲ್ಪ ಬಡೆಸೊಪ್ಪು, ಒಂದು ಕೆತ್ತೆ, ಒಂದು ಲವಂಗ ಮತ್ತು ಸ್ವಲ್ಪ ಗಸಗಸೆ. ಇದು ಆಪ್ಷನಲ್, ಬೇಕಾದರೆ ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು ಗಸಗಸೆ. ನನಗೆ ಸ್ಮೆಲ್ ಇಷ್ಟ, ಅದಕ್ಕೆ ನಾನು ಎಲ್ಲ ರೆಸಿಪಿಗೆ ಜಾಸ್ತಿ ಹಾಕೋದು. ಮತ್ತು ಹಾಕ್ತಾಯಿದ್ದೇನೆ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಜಿಂಜರ್ ಹಾಕ್ತಾಯಿದ್ದೇನೆ. ಮತ್ತು ನಾನು ಹಾಕ್ತಿದ್ದೇನೆ ಈರುಳ್ಳಿ. ಅದು ಒಳ್ಳೆ ಫ್ರೈ ಆಗಬೇಕು, ಜಾಸ್ತಿ ಫ್ರೈ ಅಲ್ಲ, ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು. ಇವಾಗ ಬೇಕಾದರೆ ನೀವು ಟೊಮೆಟೊದು ಮಿಕ್ಸರಲ್ಲಿ ರುಬ್ಬಿ ಮತ್ತು ಹಾಕ್ಬೋದು ಟೊಮೆಟೊ, ಬಟ್ ನಾನು ರುಬ್ಬಿ ಹಾಕ್ತಾ ಇಲ್ಲ, ಕಟ್ ಮಾಡಿ ಹಾಕ್ತಾ ಇದ್ದೇನೆ. ನೀವು ಬೇಕಾದರೆ ರುಬ್ಬಿ ಹಾಕ್ಬೋದು, ಈಗ ಹಾಕ್ಬೋದು ಫ್ರೈ ಆಗುವಾಗ. ಆವಾಗ ಟೊಮೆಟೊದು ಹಸಿ ವಾಸನೆ ಎಲ್ಲ ಹೋಗುತ್ತೆ ರುಬ್ಬಿ ಇದಕ್ಕೆ ಹಾಕುವಾಗ. ತುಂಬ ಟೇಸ್ಟಿ ಆಗುತ್ತೆ. ಒಂದು ಸರ್ತಿ ಟ್ರೈ ಮಾಡಿ, ಖಂಡಿತವಾಗಿ ಟ್ರೈ ಮಾಡಿ ನೋಡಿ. ನಾನೀಗ ಮಸಾಲೆ ರೆಡಿ ಮಾಡಿದಲ್ಲ, ಮೊಸರು ಕಡಲೆ ಹಿಟ್ಟು ಎಲ್ಲ ಹಾಕಿ ಮಿಕ್ಸ್ ಮಾಡಿದೆ ಅಲ್ವಾ, ಅದನ್ನು ನಾವು ಅದಕ್ಕೆ ಹಾಕಿದರೆ ಆಯಿತು. ಒಳ್ಳೆ ಫ್ರೈ ಆಗಬೇಕು, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಫ್ರೈ ಮಾಡಿ. ಯಾಕಂದರೆ ನಾವು ಇದರಲ್ಲಿ ಕಡಲೆ ಹಿಟ್ಟು ಮೊಸರು ಎಲ್ಲ ಹಾಕಿದ್ದೇವಲ್ವ, ಸ್ವಲ್ಪ ದಪ್ಪ ಆಗುತ್ತೆ. ಹಾಗಾಗಿ ಒಳ್ಳೆ ಫ್ರೈ ಮಾಡಿದರೆ ಆಯಿತು. ನೀರುಳ್ಳಿ ಜಾಸ್ತಿ ಫ್ರೈ ಮಾಡಬೇಡಿ, ನಾನು ಎಷ್ಟು ಮಾಡಿದೆ ಅಷ್ಟೇ ಫ್ರೈ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಫ್ರೈ ಮಾಡ್ತಾ ಹೋಗ್ತೀನಿ. ಹಸಿ ವಾಸನೆ ಎಲ್ಲ ಹೋಗಬೇಕು ಕಡಲೆ ಹಿಟ್ಟಿದ್ದು, ಅಷ್ಟು ಫ್ರೈ ಮಾಡಬೇಕು. ನೋಡ್ತಾ ಇದ್ದೀರಲ್ವಾ, ಒಳ್ಳೆ ಸ್ಮೂತಾಗಿ ಫ್ರೈ ಆಗಲಿ.
ಈ ಥರ ನೀರು ಹಾಕಿ ಹಾಕಿ ಫ್ರೈ ಮಾಡ್ತಾ ಹೋಗಿ ಕಲರ್ ಚೇಂಜ್ ಹೋಗೋ ತನಕ. ಆವಾಗ ನಾನು ಹಾಕ್ತಾ ಇದ್ದೇನೆ ಸ್ವಲ್ಪ ಕೊತ್ತಂಬರಿ ಹುಡಿ, ಜೀರಿಗೆ ಹುಡಿ ಕಾಲು ಕಾಲು ಚಮಚದಷ್ಟು. ಪುನಃ ಫ್ರೈ ಮಾಡ್ತೇನೆ. ನಾವು ಫ್ರೈ ಮಾಡ್ತಾ ಹೋಗುವಾಗ ಅದು ಸ್ವಲ್ಪ ಕಲರ್ ಚೇಂಜ್ ಆಗಿ ಬರುತ್ತೆ. ನೀರು ತುಂಬ ಜಾಸ್ತಿ ಹಾಕಿ ಫ್ರೈ ಮಾಡಬೇಡಿ, ಆವಾಗ ಮಸಾಲೆ ಫ್ರೈ ಆಗೋದಿಲ್ಲ. ಸ್ವಲ್ಪ ನೀರು ಹಾಕಿ ಫ್ರೈ ಮಾಡಿ. ನಿಮಗೆ ಎಷ್ಟು ದಪ್ಪ ಇಡಬೇಕು ಅಷ್ಟು ದಪ್ಪ ಇಟ್ಕೊಳ್ಳಿ. ಅದು ಚಪ್ಪೆ ಆದಮೇಲೆ ಪುನಃ ದಪ್ಪ ಆಗುತ್ತೆ. ಅದಕ್ಕೆ ಸ್ವಲ್ಪ ಮೀಡಿಯಮ್ ನೀರು ಹಾಕಿ ಇಟ್ಕೊಳ್ಳಿ, ಆವಾಗ ಕರೆಕ್ಟ್ ಪರ್ಫೆಕ್ಟಾಗಿ ಬರುತ್ತೆ. ಇದು ಒಂದು ಬಾಯ್ಲ್ ಬರುವಾಗ ನಾನು ಹಾಕ್ತಾ ಇದ್ದೇನೆ ಉಪ್ಪು. ಮತ್ತು ಈಗ ಒಂದು ಬಾಯ್ಲ್ ಬರುವಾಗ ನಾನು ಹಾಕ್ತೇನೆ ಬಜ್ಜಿ ಹಾಕ್ತೇನೆ. ತೆಳು ಆಗಿದೆ ನೋಡಿ. ಮತ್ತು ಈ ಬಜ್ಜಿ ಹಾಕಿದ ಮೇಲೆ ನೋಡಿ ಕಡಕ್ಕಿದೆ ಬಜ್ಜಿ. ಹಾಕಿದ ಮೇಲೆ ಅದು ಒಳ್ಳೆ ದಪ್ಪ ಆಗುತ್ತೆ ಪುನಃ. ಯಾಕಂದರೆ ಕಡಲೆ ಹಿಟ್ಟು ಮೊಸರು ಎಲ್ಲ ಇದೆ ಅಲ್ವಾ, ಸೊ ಹಾಗಾಗಿ ಪುನಃ ದಪ್ಪ ಆಗುತ್ತೆ. ನೀವು ನೀರು ಹಾಕ್ಕೊಂಡು ಕರೆಕ್ಟಾಗಿ ಇಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಫಸ್ಟ್ ತುಂಬ ಟೇಸ್ಟಿದಾಗುತ್ತೆ. ಇದೇ ಥರ ನಾವು ಮೊಸರು ವಡೆ, ಮೊಸರು ದಹಿದು ಮಾಡ್ತೇವೆ, ನಾವು ಮೊಸರಿದು ಮಾಡ್ತೇವೆ ಸಾರು ಗ್ರೇವಿ. ಅದೂ ಇದೇ ಥರ ವಡೆ ಮಾಡಿ ಹಾಕೋದು. ಬಟ್ ಅದು ಕ್ಯಾಬೇಜಿದು ವಡೆ ಅಲ್ಲ ಹಾಕೋದು. ಸೊ ನಾನು ಅದನ್ನು ನಿಮಗೆ ತೋರಿಸ್ತೇನೆ, ಅದನ್ನು ರೆಸಿಪಿನೂ ಹಾಕ್ತೇನೆ. ಇದು ಒಂದು ಸತಿ ಟ್ರೈ ಮಾಡಿ ಮತ್ತು ಕಮೆಂಟ್ ಮಾಡಿ ಹೇಳಿ. ನಾನು ಈಗ ತೆಳುವು ಮಾಡಿದೆ ನೋಡಿದ್ರಲ್ವ. ಈಗ ನಾನು ಚಪ್ಪೆ ಆದ ಮೇಲೆ ನಿಮಗೆ ನಾನು ಫಸ್ಟ್ ಸ್ಟಾರ್ಟಿಂಗ್ ನಿಮಗೆ ರೆಸಿಪಿ ತೋರಿಸಿದ್ನಲ್ವ, ಚಪ್ಪೆ ಆದ ಮೇಲೆ ಎಷ್ಟು ದಪ್ಪ ಆಗಿದೆ ಅಂತ. ಸೊ ತುಂಬ ದಪ್ಪ ಆಗಿದೆ. ಈಗ ನಾನು ಟೊಮೆಟೊ ಕಟ್ ಮಾಡಿ ಹಾಕಿದೆ ಅದಕ್ಕೆ, ಚಿಕ್ಕ ಚಿಕ್ಕ ತುಂಡು, ತುಂಬ ಚಿಕ್ಕ ತುಂಡು ಹಾಕಿ ಟೊಮೆಟೊ, ಇಲ್ಲದ್ರೆ ಗ್ರೇವಿ ಮಾಡಿ ಹಾಕ್ಬೋದು ಮಿಕ್ಸರಲ್ಲಿ ರುಬ್ಬಿ. ನಾನು ರುಬ್ಬಲಿಲ್ಲ, ಚಿಕ್ಕ ಚಿಕ್ಕ ತುಂಬ ಚಿಕ್ಕ ಟೊಮೆಟೊ ಕಟ್ ಮಾಡಿ ಹಾಕಿ, ಕೈಗೆ ಸಿಗಬಾರ್ದು ಆ ಥರ. ನೋಡಿ ನನ್ನ ಅದು ರೆಡಿ ಆಯಿತು. ನಾನು ಪುನಃ ನೀರು ಹಾಕಿ ಒಂದು ಬಾಯ್ಲ್ ಮಾಡಿ ಬಂದ್ ಮಾಡಿ ಇಡ್ತೇನೆ. ಆವಾಗ ತುಂಬ ಟೇಸ್ಟಿ ಆಗುತ್ತೆ. ಈಗ ಎಷ್ಟು ನೀರು ಇಟ್ಟಿದ್ದೇನೆ ನೋಡಿ. ಸ್ವಲ್ಪ ಟೈಮ್ ಬಿಟ್ಟರೆ ತುಂಬ ದಪ್ಪ ಆಗುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ಲ್ ಆದ ಮೇಲೆ ಆಫ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ಸ್ವಲ್ಪ ಚಪ್ಪೆ ಆದ ಮೇಲೆ ನೋಡಿ ಕರೆಕ್ಟ್ ದಪ್ಪ ಆಗಿದೆ, ನೋಡಿದ್ದೀರಲ್ವಾ? ಸೊ ತುಂಬ ಟೇಸ್ಟಿ, ಇನ್ನೂ ದಪ್ಪ ಆಗುತ್ತೆ ಚಪ್ಪೆ ಆದ ಮೇಲೆ.